ಆ ಅ ಆ ಇ ಈ ಇ ಈ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅ ಅ ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಆ ಆ ಆಟ ಊಟ ಓಟ ಕನ್ನಡ ಒಂದನೆ ಪಾಠ. ಆಟ ಊಟ ಓಟ ಕನ್ನಡ ಒಂದನೆ ಪಾಠ. ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ
ಆತ್ಮೀಯ ತಳಗವಾದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೇವಿಪುರ, ದೇಸಿಪುರ, ಕಾಗೇಪುರ, ತಳಗವಾದಿಯ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಬಾರಿ ಈಗಾಗಲೇ ಶಾಲೆಯ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದ್ದು, ಶಾಲೆಯಲ್ಲಿ ಈಗ ದಾಖಲಾತಿ ಪ್ರಾರಂಭವಾಗಿದೆ. ಹಾಗಾಗಿ ಈ ಸಾರಿ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕ ವೃಂದವನ್ನು ನಾವು ಈಗ ಆಲ್ರೆಡಿ ಕರೆತಂದಿದ್ದೇವೆ. ಈಗ ಪ್ರತಿ ತರಗತಿವಾರು ಶಿಕ್ಷಕರು ಮತ್ತು ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡಿ ಇವತ್ತು ನಮ್ಮ ಶಾಲೆ ಕಳೆದ ಶೈಕ್ಷಣಿಕ ವರ್ಷದಿಂದ ತುಂಬ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಹಿಂದಿ ಇಂಗ್ಲೀಷ್ನ ಜೊತೆಯಾಗಿ ಕನ್ನಡದ ಜೊತೆಗೆ ಹಿಂದಿ ಇಂಗ್ಲೀಷನ್ನು ಕಲಿಸುವಂಥ ಒಂದು ವಿನೂತನವಾದಂಥ ಪ್ರಯೋಗವನ್ನು ಮಾಡಿ ಇವತ್ತು ಈ ವರ್ಷ ನಾವು ಯಶಸ್ವಿಯಾಗಿದ್ದೇವೆ. ಈ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರ ಹೇಳಿರುವ ಹಾಗೆ ಸ್ಪೋಕನ್ ಇಂಗ್ಲೀಷ್ ತರಗತಿಗಳ ಜೊತೆಗೆ ನಾವು ಕೂಡ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಮತ್ತು ಸ್ಪೋಕನ್ ಹಿಂದಿಯನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಇವತ್ತು ನಾವು ಖಂಡಿತವಾಗ್ಲೂ ಶ್ರಮಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಆ ಪೋಷಕರಿಂದ ಒಂದು ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಆ ಮಕ್ಕಳು ಕಲಿತಿರುವಂಥ ರೀತಿ ರೀತಿ ನಡೆ ನುಡಿ ಮತ್ತು ಅವರಲ್ಲಿ ಬರ್ ಬಂದಿರತಕ್ಕಂಥ ಶಿಸ್ತನ್ನು ನೋಡಿ ಇವತ್ತು ನಮ್ಮಲ್ಲಿ ದಾಖಲಾತಿಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ನಾನು ಸಮಸ್ತ ತಳಗವಾದಿಯ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ಳುವುದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಒಂದು ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ಎಲ್ಲ ಪೋಷಕರು ಸರ್ಕಾರಿ ಶಾಲೆಗೆ ಬನ್ನಿ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಇವತ್ತು ನಮ್ಮ ಎಲ್ಲ ಶಿಕ್ಷಕರಿಂದ ಇವತ್ತು ಹೊಸದಾಗಿ ಅಪಾಯಿಂಟ್ ಆಗಿರ್ತಕ್ಕಂಥ ನಾಲ್ಕು ಶಿಕ್ಷಕರ ಜೊತೆಗೆ ನಾವು ಈಗಾಗಲೇ ಇಬ್ಬರು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿ ಒಟ್ಟಾರೆ ಈ ನಮ್ಮ ಒಂದು ಶಾಲೆಯಲ್ಲಿ ಇವತ್ತು ಏಳು ಜನ ಶಿಕ್ಷಕರಿರುವಾಗೆ ತರಗತಿಗೆ ವಾರು ಏಳು ಜನ ಶಿಕ್ಷಕರ ಇರುವಾಗೆ ನಾವು ನೋಡ್ಕೊಂಡಿದ್ದೀವಿ. ಹಾಗಾಗಿ ಗುಣಮಟ್ಟದ ಶಿಕ್ಷಣಕ್ಕೋಸ್ಕರ ಎಲ್ಲರೂ ಕೂಡ ದಯಮಾಡಿ ಸರ್ಕಾರಿ ಶಾಲೆಗೆ ಸೇರಿಸಬೇಕು. ಪ್ರತಿಯೊಬ್ಬ ಶಿಕ್ಷಕರು ಕೂಡ ಬಹಳ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಒಂದು ವರ್ಷಗಳಿಂದ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಅವರ ಏಳಿಗೆ ಹೆಚ್ಚಾಗಿದೆ. ಪೋಷಕರಿಂದ ಬರ್ತಾ ಇರ್ತಕ್ಕಂಥ ಒಂದು ಉತ್ತಮ ರೆಸ್ಪಾನ್ಸ್ ಈಗ ನಮಗೆ ಸಿಗ್ತಾ ಇದೆ. ಮತ್ತು ಅಡ್ಮಿಷನ್ನು ಕೂಡ ಇವತ್ತು ಜನ ಬಂದು ಜಾಸ್ತಿ ಅಡ್ಮಿಷನ್ ಮಾಡಿಸ್ತೀವಿ ಅಂತೇಳಿ ಕೇಳಿ ಹೋಗ್ತಾ ಇದ್ದಾರೆ. ದಯಮಾಡಿ ನಮ್ಮ ಎಲ್ಲ ಸಮಸ್ತ ಪೋಷಕರು, ವಿದ್ಯಾರ್ಥಿಗಳ ಪೋಷಕರು ಈ ಸಾರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ L K G U K ಜಿಯನ್ನು ಕೂಡ ಪ್ರಾರಂಭ ಮಾಡಿ ನುರಿತ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿದ್ದೀವಿ. ದಯಮಾಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಆ ಅ ಆ ಇ.
ಈ ಇ ಈ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅ ಅ ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಆ ಆ ಆಟ ಊಟ ಓಟ ಕನ್ನಡ ಒಂದನೆ ಪಾಠ.
ಆಟ ಊಟ ಓಟ ಕನ್ನಡ ಒಂದನೆ ಪಾಠ.
ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಇ ಇ ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು. ಈ ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು.
ಈ ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು, ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ,
ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಉ ಉ
ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ.
ಊ
ಊ
ಊರಿಗೆ ದ್ರೋಹ ಮಾಡಿ ಬದುಕಲೆಣಿಸಬೇಡ.
ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ.
ಊರಿಗೆ ದ್ರೋಹ ಮಾಡಿ.
We are sixth standard students. Monday is a busy day. Monday busy day. Monday is a busy day. Monday busy day. We must do the washing, start without a late. We must do the washing, start without a late. La la la, la la la, la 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 la. La la la, la la la, la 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 la. Tuesday is a busy day. Tuesday busy day. Tuesday is a busy day. Tuesday busy day. We must do the cleaning, start without a late. We must do the cleaning, start without a late. La la la, la la la, la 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 la. La la la, la la la, la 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 la. Wednesday is a busy day. Wednesday busy day. Wednesday is a busy day. Wednesday busy day. We must do the ironing, start without a late.
ಸರ್, ನಮ್ಮ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರು ನಾಗರತ್ನ ಮೇಡಮ್ ಅಂತೇಳಿ, ಮತ್ತು ನಮ್ಮ ಇಂಗ್ಲೀಷ್ ಶಿಕ್ಷಕರು ಜಯಶೀಲ ಮೇಡಮ್ ಅಂತೇಳಿ, ಮತ್ತು ತೇಜಸ್ವಿನಿ ಮೇಡಮ್ ಅಂತೇಳಿ ವಿಜ್ಞಾನ ಶಿಕ್ಷಕರು, ಮತ್ತು ಕನ್ನಡ ಮತ್ತು ಸೋಷಿಯಲ್ ಸಂಬಂಧಪಟ್ಟಾಗೆ ನಮ್ಮ ಮಮತಾ ಮೇಡಮ್ ಅಂತೇಳಿ ಇದೀಗ ನೂತನವಾಗಿ ಈ ಸಾರಿ ಕಳೆದ ವರ್ಷ ನಮ್ಮ ಶಾಲೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಅವರ ಆ ಒಂದು ಅದ್ಭುತವಾದಂಥ ಪ್ರತಿಭೆಗಳು. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಒಂದು ಒಳ್ಳೆಯ ರಿಸಲ್ಟನ್ನು ಪಡೆದು ನಮ್ಮ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಕಳೆದ ಒಂದು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ನಿರಂತರವಾದಂಥ ಶೈಕ್ಷಣಿಕ ಪ್ರಗತಿ ಕಂಡು ಬಂದಿದೆ. ಹೆಂಗಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಕ್ಕಳು ವಿಜ್ಞಾನ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು ಇಂಗ್ಲೀಷ್ ಆಗಿರ್ಬೋದು, ಅವರು ಪ್ರಾಕ್ಟಿಕಲ್ ಆಗಿ ಮಕ್ಕಳನ್ನ ಮಾತಾಡಿಸೋದ್ರ ಮುಖಾಂತರ ಇವತ್ತು ಪೇರೆಂಟ್ಸ್ಗಳಲ್ಲಿ, ಪೋಷಕರಲ್ಲಿ ಒಂದು ಉತ್ತಮವಾದಂಥ ಒಂದು ಶಿಕ್ಷಣ ಸಿಗ್ತಾ ಇದೆ ಅನ್ನುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಎಲ್ಲ ಶಿಕ್ಷಕರನ್ನ ನಾನು ಪರಿಚಯ ಮಾಡ್ತಾ, ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಉತ್ತಮವಾದಂಥ ಅವಕಾಶಗಳು, ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ಅವಕಾಶಗಳಿದೆ. ಕನ್ನಡದ ಜೊತೆಗೆ ಹಿಂದಿ ಮತ್ತು ಇಂಗ್ಲೀಷನ್ನು ಮತ್ತು ಒಂದು ಸಂಸ್ಕಾರವನ್ನು ಸರ್ಕಾರಿ ಶಾಲೆ ಕಲಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನಮ್ಮ ಎಲ್ಲ ಶಿಕ್ಷಕರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಕೂಡ ಸ್ವತಃ ಅವರು ಇಂಡಿವಿಜುವಲ್ ಆಗಿ ಅವರ ಪರಿಚಯವನ್ನು ಮಾಡ್ಕೊಳ್ತಾರೆ. ದಯಮಾಡಿ ನನ್ನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಲ್ಕು ಗ್ರಾಮಗಳಿಂದ ದಯಮಾಡಿ ಪೋಷಕರು ತಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ, ಜೊತೆಗೆ ಪ್ರಸಕ್ತ ವರ್ಷದಲ್ಲಿ ನಮ್ಮದು ಕೆ ಪಿ ಎಸ್ ಶಾಲೆಯಾಗಿ ಮಾರ್ಪಾಡಾಗುವಂಥ ಎಲ್ಲ ಅವಕಾಶಗಳಿದೆ. ಈಗ ಆಲ್ರೆಡಿ ಪ್ರಪೋಸಲ್ ಅಂತಿಮ ಘಟ್ಟದಲ್ಲಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಅದಕ್ಕೆ ಎಲ್ಲ ಥರದ ಮೂಲಭೂತ ಸೌಕರ್ಯಗಳು, ಇನ್ಫ್ರಾಸ್ಟ್ರಕ್ಚರ್ಸ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಹಣವನ್ನು ಸರ್ಕಾರ ಇವತ್ತು ಗ್ರಾಮ ಪಂಚಾಯತಿಗೊಂದು ಮಾದರಿ ಶಾಲೆ ಅಂತೇಳಿ ಮಾಡ್ತಾ ಇದೆ.
ಸರ್, ಕೆ ಪಿ ಎಸ್ ಅಂದರೆ ಏನು ಸರ್?
ಅದ್ರ ಭಾಗವಾಗಿ ಇವತ್ತು ಏನು ಇನ್ಫ್ರಾಸ್ಟ್ರಕ್ಚರ್ಗೆ ಕನಿಷ್ಠ ಸುಮಾರು ಸರಿಸುಮಾರು ಎರಡರಿಂದ ಎರಡೂವರೆ ಕೋಟಿ ಹಣವನ್ನು ಇವತ್ತು ಸರ್ಕಾರ ಒಂದು ಶಾಲೆಗೆ ಬಿಡುಗಡೆ ಮಾಡ್ತಾ ಇದೆ. ಎಲ್ಲ ಥರದ ಅವಕಾಶಗಳು, ಲ್ಯಾಬ್ಗಳಾಗಿರ್ಬೋದು, ಕಂಪ್ಯೂಟರ್ ಇದಾಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಪ್ರತಿಯೊಂದು ಕೂಡ ವಿನೂತನವಾಗಿ ಆ ಶಾಲೆಯಲ್ಲಿರುತ್ತೆ. ಅಂಥ ಒಂದು ಶಾಲೆಗೆ ಇವತ್ತು ನಮ್ಮ ತಳಗವಾದಿ ಸರ್ಕಾರಿ ಶಾಲೆ ಆಯ್ಕೆಯಾಗಿದೆ. ಇನ್ನು ಆ ಒಂದು ವಾರದಲ್ಲಿ ಅದು ಅನೌನ್ಸ್ಮೆಂಟ್ ಆಗುವಂಥದ್ದು ಬಾಕಿ. ಈಗ ನೀತಿ ಸಂಹಿತೆ ಇರೋದ್ರಿಂದ ಅದು ಅನೌನ್ಸ್ಮೆಂಟ್ ಆಗಿಲ್ಲ. ಖಂಡಿತವಾಗ್ಲೂ ಇನ್ನೊಂದು ವಾರದೊಳಗಡೆ ಅದು ಅನೌನ್ಸ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಮಕ್ಕಳಿಗೆ ಎಲ್ಲ ಥರದ ಸೌಲಭ್ಯ ಈ ಶಾಲೆಯಿಂದ ಸಿಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಮೇಡಮ್, ನಿಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಮಮತಾ ಎಂ ಜೆ ಅಂತ. ನಾನು ಈ ಶಾಲೆಯಲ್ಲಿ ಕನ್ನಡ ಹಾಗೂ ನಲಿಕಲಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಈ ನಾಳೆ ಜೂನ್ ಹನ್ನೊಂದಕ್ಕೆ ಹದಿನೇಳು ವರ್ಷ ನನ್ನ ಸೇವೆಯನ್ನು ಪೂರ್ಣಗೊಳಿಸಿರ್ತೇನೆ. ಮೊದಲು ರಾಯಚೂರು ಜಿಲ್ಲೆಯಲ್ಲಿ ಸಿನ್ನೂರು ತಾಲೂಕಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅರಳಹಳ್ಳಿಯಲ್ಲಿ ಹದಿನಾರು ವರ್ಷಗಳ ನಿರಂತರ ಸೇವೆಯನ್ನು ಪೂರ್ಣಗೊಳಿಸಿ ತದನಂತರ ಇಲ್ಲಿ ವರ್ಗಾವಣೆಗೊಂಡು ಬಂದಿರ್ತೇನೆ. ಈ ಶಾಲೆಯಲ್ಲಿ ಭೌತಿಕವಾಗಿ, ಸಾಮಾಜಿಕವಾಗಿ, ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಿಗಬೇಕಾದಂತಹ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಕೂಡ ಇದ್ದಾವೆ. ನಮ್ಮ ಜನರು ಮನಸ್ಸು ಮಾಡಬೇಕು. ಸರ್ಕಾರಿ ಶಾಲೆಗಳು ಇಂದು ಯಾವುದಕ್ಕೂ ಕಮ್ಮಿ ಇಲ್ಲ. ಸರ್ಕಾರ ನಮಗೆಲ್ಲ ಸವಲತ್ತುಗಳನ್ನು ಕೊಡಿಸ್ತಿದೆ. ಅದನ್ನು ನಾವು ಬಳಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಇಂಗ್ಲೀಷನ್ನು ಒಂದು ಭಾಷೆಯಾಗಿ ನಾವು ಕೂಡ ಪೂರ್ವ ಪ್ರಾಥಮಿಕ ಹಂತದಿಂದನೂ ಕೂಡ ನಮ್ಮ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಪಾ ಹಂತದಲ್ಲಿ ಮಕ್ಕಳ ಮನೆ ಕೂಡ ಅಸ್ತಿತ್ವದಲ್ಲಿದ್ದು, ಒಂದರಿಂದ ಏಳನೇ ತರಗತಿವರೆಗೂ ಕೂಡ ನಾವು ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಬೋಧನೆ ಮಾಡ್ತಾ ಇದ್ದೀವಿ. ಇಲ್ಲಿರುವಂಥ ಎಲ್ಲ ಶಿಕ್ಷಕರು ತುಂಬ ಅನುಭವಸ್ಥರು ಹಾಗೂ ನಮಗೆ ಈ ಕಳೆದ ಬಾರಿ ಬಂದಿರುವಂಥ ಜಿ ಪಿ ಟಿ ಶಿಕ್ಷಕರು ಕೂಡ ಒಳ್ಳೆ ಪರ್ಸೆಂಟೇಜಲ್ಲಿ ಸಿ ಇ ಟಿಯನ್ನು ಪಾಸ್ ಮಾಡಿಕೊಂಡೇ ನಮ್ಮ ಶಾಲೆಗೆ ಬಂದಿದ್ದಾರೆ. ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ಶೈಕ್ಷಣಿಕವಾಗಿ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯವನ್ನು ನಾವು ಗುಣಾತ್ಮಕ ನಿಟ್ಟಿನಲ್ಲಿ ಸಮಾಜಕ್ಕೆ ನಿಮ್ಮ ಮಕ್ಕಳಿಂದನೂ ಕೂಡ ಕಿಂಚಿತ್ತಾದರೂ ಕೊಡುಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳನ್ನು ಭಾರತದ ಭವ್ಯ ಭಾರತದ ಭವಿಷ್ಯವಾಗಿ ರೂಪಿಸೋ ಭರವಸೆಯನ್ನು ನಾವು ಕೊಡ್ತೀವಿ. ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ಕೊರತೆ ಮಾಡಲ್ಲ. ನಿಮ್ಮ ಮಕ್ಕಳಿಗೆ ಮಾತೃಭಾ ಮಾತೃಭಾಷೆ ಆಗಿರ್ಬೋದು, ನಮ್ಮ ಆಂಗ್ಲ ಭಾಷೆ ಆಗಿರ್ಬೋದು, ಹಿಂದಿ, ಉಳಿದಂತೆ ಉಳಿದ ಪಠ್ಯ ವಿಷಯಗಳನ್ನು ಕೂಡ ಅತ್ಯುತ್ತಮವಾಗಿ ಬೋಧನೆ ಮಾಡ್ತೀವಿ. ಮಕ್ಕಳಿಗೆ ಯಾವಾಗಲೂ ನಾವು ಪ್ರಾಯೋಗಿಕವಾಗಿ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ. ನಾವು ಮಗ್ಗಿ ಕಲಿಕೆ ಥರ ಮಕ್ಕಳನ್ನು ನಾವೇನು ಫೋರ್ಸ್ ಮಾಡಲ್ಲ. ಮಕ್ಕಳನ್ನು ನಮ್ಮದೇ ಆದ ನಿಟ್ಟಿನಲ್ಲಿ ಅವ್ರನ್ನ ಕಲಿಕಾ ವಾತಾವರಣಕ್ಕೆ ತೊಡಗಿಸ್ಕೊಂಡು ನಿರಂತರವಾಗಿ ಮಕ್ಕಳನ್ನೇ ನಮ್ಮ ಜೊತೆ ಮಾಡ್ತಾ, ಆಡ್ತಾ, ನಲಿಯುತ್ತಾ ಕಲಿಯುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತೀವಿ.
ಹೇಳಿ ಮೇಡಮ್.
ನಿಮ್ಮ ಮಕ್ಕಳು ಸಂತಸವಾಗಿ ನಮ್ಮ ಶಾಲೆಯಲ್ಲಿ ಕಲಿಬೋದು. ಅವರು ಮುಂದೆ ಭವ್ಯ ಭಾರತದ ಒಳ್ಳೆ ಭವಿಷ್ಯ ಆಗೋದ್ರಲ್ಲಿ ಮತ್ತೇನು ಎರಡು ಮಾತಿಲ್ಲ. ನಾವು ನಿಮಗೆ ಭರವಸೆ ಕೊಡ್ತೀವಿ. ನಿಮ್ಮ ಮಗುವನ್ನು ನಮ್ಮ ಶಾಲೆಗೆ ಕಳಿಸಿ. ನಮ್ಮ ಸರ್ಕಾರಿ ಶಾಲೆ ಉಚಿತವಾಗಿದ್ದು ನೀವು ಹಣವನ್ನು ಅಪವ್ಯಯ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ನಮ್ಮ ಶಾಲೆ ಬಗ್ಗೆ ಭರವಸೆ ಇಡಿ. ಎಲ್ಲ ಶಿಕ್ಷಕರು ತುಂಬ ಅನುಭವಸ್ಥರು ಮತ್ತು ಬಹಳ ಶೈಕ್ಷಣಿಕವಾದಂಥ ಒಳ್ಳೆ ಗುಣಮಟ್ಟದ ಶಿಕ್ಷಕರೇ ನಮ್ಮ ಶಾಲೆಯಲ್ಲಿದ್ದು ನಿಮ್ಮ ಮಕ್ಳಿಗೆ ಒಳ್ಳೆ ಶಿಕ್ಷಣವನ್ನಂತೂ ಕೊಡ್ತೀವಿ. ದಯಮಾಡಿ ಪಾಲಕರು ನಮ್ಮ ಶಾಲೆಗೆ ಬಂದು ನಿಮ್ಮ ಮಕ್ಕಳನ್ನು ಸೇರಿಸಿ. ನಮ್ಮ ಶಾಲೆ, ನಮ್ಮ ಸರ್ಕಾರ, ನಮ್ಮ ದೇಶ ಎಲ್ಲವನ್ನು ಒಂದು ಉತ್ತಮ ಮಟ್ಟಕ್ಕೆ ಕರೆದೊಯ್ಯುವಲ್ಲಿ ಬೇರೆ ಸಂದೇಹ ಇಲ್ಲ ಸರ್.
ಧನ್ಯವಾದ.
ಧನ್ಯವಾದ.
ಜೈಶೀಲಾ ಅಂತ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗಿ ಇಲ್ಲಿಗೆ ಆಯ್ಕೆಯಾಗಿ ಬಂದಿದ್ದೀನಿ. ನಾನು ಈ ವರ್ಷ ಎಷ್ಟು ಚೆನ್ನಾಗಿ ಪಾಠ ಮಾಡಬೇಕು ಅಂತ ಹೇಳಿದ್ರೆ, ಪ್ರಾಯೋಗಿಕವಾಗಿ ಮಕ್ಕಳಿಗೆ ಎಲ್ಲ ಥರ ರೀತಿಯಾಗಿ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ತಕ್ಕಂತೆ ನೀವು ಮಕ್ಕಳನ್ನ ನಮ್ಮ ಶಾಲೆಗೆ ಫಸ್ಟು ಕಳಿಸಿ, ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಅದೆಲ್ಲ ಜವಾಬ್ದಾರಿ ನಮ್ಮ ಮೇಲಿದೆ. ಆದಷ್ಟು ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ. ಮತ್ತು ನಾವು ಆದಷ್ಟು ಚಟುವಟಿಕಾ ಆಧಾರಿತವಾಗಿ ಪಾಠವನ್ನು ಮಾಡ್ತೇವೆ ಮತ್ತು ಪ್ರಾಯೋಗಿಕವಾಗಿ ನಾವು ಎಲ್ಲವನ್ನು ತಿಳಿಸ್ಕೊಡ್ತೇವೆ. ಬರೀ ಬುಕ್ಕಲ್ಲಿರೋದನ್ನು ಮಾತ್ರ ನಾವು ಹೇಳೋಕ್ಕೋಗಲ್ಲ, ಅದನ್ನು ನಾವು ಪ್ರಾಯೋಗಿಕವಾಗಿ ತಿಳಿಸ್ತೀವಿ, ಸತ್ಯಾಂಶವನ್ನು ತಿಳಿಸ್ತೀವಿ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾವ ವಿಷಯ ಬೋಧನೆ ಮಾಡ್ತೀರಿ ಮೇಡಮ್ ನೀವು?
ನಾನು ಗಣಿತ ಮತ್ತು ವಿಜ್ಞಾನ ಎರಡು ವಿಷಯವನ್ನು ಬೋಧನೆ ಮಾಡ್ತೀನಿ ಸರ್.
ಓಕೆ, ಧನ್ಯವಾದ.
ನಮ್ಮ ದೇಹದಲ್ಲಿ ನಿರಂತರವಾಗಿ ಬಡಿದುಕೊಳ್ಳುವ ಅಂಗ ಹೃದಯ. ನಮ್ಮ ಹೃದಯವು ನಮ್ಮ ಎಡಗೈ ಮುಷ್ಟಿಯಷ್ಟಿದೆ. ಹೃದಯದಲ್ಲಿ ನಾಲ್ಕು ಕೋಣೆಗಳಿದೆ. ಮೇಲಿನ ಎರಡು ಕೋಣೆಗಳು ಬಲಹೃತ್ಕರ್ಣ, ಎಡಹೃತ್ಕರ್ಣ. ಕೆಳಗಿನ ಎರಡು ಕೋಣೆಗಳು ಬಲಹೃತ್ಕುಕ್ಷಿ, ಎಡಹೃತ್ಕುಕ್ಷಿ. ಆಕ್ಸಿಜನ್ ಯುಕ್ತ ರಕ್ತದ ಜೊತೆ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಮಿಶ್ರಣಗೊಳ್ಳುವುದನ್ನು ತಡೆಗಟ್ಟುತ್ತದೆ ಅಡ್ಡಗೋಡೆ. ನಮ್ಮ ಹೃದಯ ಬಡಿ.
ನಮಸ್ತೆ, ನಾನು ತೇಜಸ್ವಿನಿ, ಆಂಗ್ಲ ಭಾಷಾ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೀನಿ, ಜಿ ಪಿ ಟಿ. ಸೊ ಇವಾಗ ಗೌರ್ಮೆಂಟ್ ಸ್ಕೂಲ್ ಅಂದರೆ ಯಾಕೆ ಪೇರೆಂಟ್ಸ್ ನೆಗ್ಲೆಕ್ಟ್ ಮಾಡ್ತಾರೆ, ಅಲ್ಲಿ ಇಂಗ್ಲೀಷ್ ಬೇಸಿಕ್ ಇಂಗ್ಲೀಷ್ ಇಲ್ಲ ಅನ್ನೋ ಒಂದು ವಿಷಯಕ್ಕೆ. ಬಟ್ ನಾನು ಇಂಗ್ಲೀಷ್ ಶಿಕ್ಷಕಿಯಾಗಿ ಮಕ್ಕಳಿಗೆ ಒಂದು ಬೇಸಿಕ್ ಇಂಗ್ಲೀಷ್ ಒಂದು ನಾಲೆಡ್ಜನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಮಕ್ ನಮ್ಮಲ್ಲಿ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ ಮತ್ತು ವಾತಾವರಣ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಮಕ್ಕಳಲ್ಲಿ ಒಂದು ಬೇಸಿಕ್ ಇಂಗ್ಲೀಷನ್ನು ಡೆವಲಪ್ ಮಾಡೋದಕ್ಕೆ ನಾನು ಪ್ರಯತ್ನವನ್ನು ಪಡ್ತೀನಿ. ಸೊ ಹಾಗಾಗಿ ಪೇರೆಂಟ್ಸ್ ನೀವು ಖಾಸಗಿ ಶಾಲೆ ವ್ಯಾಮೋಹವನ್ನು ಬಿಟ್ಟು ನಮ್ಮಲ್ಲಿ ತಂದು ಮಕ್ಕಳನ್ನ ಸೇರಿಸಿ, ನಿಮ್ಮ ಮಗುವಿಗೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನ ನಾವು ಮಾಡಿಕೊಡ್ತೀವಿ. ಹೀಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ನಾಗರತ್ನ ಅಂತ. ನಾನು ಈ ಶಾಲೆಯ ಪ್ರಭಾರ ಶಿಕ್ಷ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಶಾಲೆಯಲ್ಲಿ ಶಾಲೆಗೆ ಬಂದು ನಾನು ಹನ್ನೆರಡು ವರ್ಷಗಳು ಮುಗೀತು. ಮೊದಲು ಕಾಗೇಪುರ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ಶಾಲೆಗೆ ಈ ಶಾಲೆಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಮಕ್ಕಳ ಒಂದು ಸಂಖ್ಯೆಯೂ ಜಾಸ್ತಿ ಇದೆ. ಮತ್ತು ಇಲ್ಲಿ ತುಂಬ ಎಲ್ಲ ಅನುಭವ ಇರ್ತಕ್ಕಂಥ ಹೊಸ ಹೊಸ ಶಿಕ್ಷಕರು ಸಹ ಈ ಒಂದು ಶಾಲೆಗೆ ಈಗ ಜಿ ಪಿ ಟಿಯಿಂದ ಮತ್ತು ವರ್ಗಾವಣೆಯಿಂದ ಈ ಶಾಲೆಗೆ ಬಂದಿದ್ದಾರೆ. ನೀವು ಪ್ರೈವ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ನಿಮ್ಮ ಹಣವನ್ನು ವ್ಯಯ ಮಾಡೋದರ ಮೂಲಕ ನಿಮ್ಮ ಹಣವನ್ನು ಕಳ್ಕೊತಾ ಇದ್ದೀರಿ. ಹಾಗಾಗಿ ಅಲ್ಲಿ ಕೊಡ್ತಕ್ಕಂಥ ಗುಣಮಟ್ಟದ ಶಿಕ್ಷಣವನ್ನು ನಾವು ಸಹ ಇಲ್ಲಿ ಅದಕ್ಕಿಂತ ಹೆಚ್ಚಿನ ಅರ್ಹತೆಯನ್ನು ಹೊಂದಿರತಕ್ಕಂಥ ಶಿಕ್ಷಕರು ಸಹ ಇಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಒಂದು ಯಾವುದೇ ಒಂದು ಹುದ್ದೆನ ನಾವು ಪಡ್ಕೋಬೇಕು ಅಂತಂದರೆ, ಈಗ ಒಂದು ಬರ್ತಕ್ಕಂಥ ನೀ ಸಿ ಇ ಟಿ, ಟೆಟ್ಟು ಈ ಎಕ್ಸಾಮ್ಗಳೆಲ್ಲ ಮಾಡಿ ಬಂದಿರತಕ್ಕಂಥ ಶಿಕ್ಷಕರೇ, ಆಯ್ಕೆಗೊಂಡಿರ್ತಕ್ಕಂಥ ಶಿಕ್ಷಕರೇ ನಮ್ಮ ಶಾಲೆಯಲ್ಲಿರೋದು. ಅದರಿಂದ ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ನಿಮ್ಮ ಮಕ್ಕಳ ಒಂದು ಉನ್ನತಿಯಾದ ಉನ್ನತವಾದಂಥ ಶಿಕ್ಷಣವನ್ನು ಕೊಡೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಹಾಗೆ ನೀವು ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ ಸಂಖ್ಯೆನ ಜಾಸ್ತಿ ಮಾಡಿದ್ರೆ ಇನ್ನೂ ಒಂದಷ್ಟು ಶಿಕ್ಷಕರು ಸಹ ನಮ್ಮ ಶಾಲೆಗೆ ಬರ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳನ್ನು ದಯಮಾಡಿ ನಮ್ಮ ಶಾಲೆಗೆ ಸೇರಿಸಿ ಅಂತ ಕೇಳ್ಕೊತೀನಿ.